ಇಲ್ಲಿರೋದು ಒಂದು ಪೋಸ್ಟ್, ಇನ್ನೊಂದು ಇಲ್ಲಿದೆ. Win the match. ನೋಡು, ಸಂಜೆ ಆಗುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಇದೆ ಚಂದ್ರಿಕಾ ಸೊಪ್ಪು ಕನ್ನಡದಲ್ಲಿ ಅಲ್ಲ?
ಅಲ್ಲ.
ಹಾಂ?
ಕನ್ನಡದಲ್ಲಿ ಬೇಳೆ ಸೊಪ್ಪು.
ಬೇಳೆ. ಗೈಸ್, ಇವಾಗ ನಾವು football ಆಡ್ತೀವಿ, 1vs1. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಕೂಡ ಬ್ರೇಕ್ಫಾಸ್ಟ್ಗೆ ಇದೆ ಹಲಸಿನಕಾಯಿದು ಹಿಟ್ಟು. ಸೊ ಇದು ನೋಡಿ, ಹೊಸದಾಗಿ ನಾನು ಇವಾಗಷ್ಟೇ ನೋಡಿರೋದು ಬಿಸ್ಲೇರಿದು. ಬರೀ 7 ರುಪೀಸ್ ಬಾಟಲ್ ನೋಡಿ. ನೋಡೋಕ್ಕೂ ಡಿಸೈನ್ ಒಂಥರ ಚೆನ್ನಾಗಿದೆ. ಮತ್ತು 7 ರೂಪಾಯಿ ಬಾಟಲ್ ನೀವೇ ಎಲ್ಲಾದರೂ ನೋಡಿದರೆ ನೋಡಿ, ಕಮೆಂಟಲ್ಲಿ ತಿಳಿಸಿ ನೀವು ನೋಡಿದರೆ. ಆದರೆ ಇಲ್ಲಿ 300 ml ಅಂತ ಹಾಕಿದ್ದಾರೆ. ನನ್ನ ಪ್ರಕಾರ ಇದು 350 ml ಕೊಡಬೇಕು ಸರಿಯಾಗಿ 7 ರುಪೀಸ್ಗಾದರೆ ಅಲ್ವಾ? ಗೈಸ್, ಇವಾಗ ನಾವು football ಆಡ್ತೀವಿ, 1vs1. ಇಲ್ಲಿ ಬಾ, ಟೀಮ್ ಯಾವುದಲ್ಲ ಅಂತ ಹೇಳ್ಬಿಡು.
Team Argentina versus Kerala Blasters.
Brazil versus Assam ಅಲ್ಲ, Argentina.
Assam.
Brazil versus Argentina. ಬನ್ನಿ, ನಿಮಗೆ ಟೈಮ್ ಲ್ಯಾಪ್ಸಲ್ಲಿ ತೋರಿಸ್ತೀನಿ. ಎಷ್ಟು ಗೋಲಿಗೆ ಮ್ಯಾಚು?
10.
5 ಸಾಕು.
ಹಾಂ, 12.
5 ಗೋಲಿಗೆ ಮ್ಯಾಚ್.
ಹಾಂ, 5.
ವಿನ್ ಆದವರಿಗೆ ಈ ಕಪ್ ಕೊಡ್ತಾ ಇದ್ದೀವಿ ನೋಡಿ, ಸ್ಪೆಷಲ್ ಕಪ್ಪು ವಿನ್ ಆದವ್ರಿಗೆ ಇದೆ, ವಿನ್ ಆದವ್ರಿಗೆ ಸಿಗುತ್ತೆ ಇವತ್ತು. ಇಲ್ಲಿರೋದು ಒಂದು ಪೋಸ್ಟ್, ಇನ್ನೊಂದು ಇಲ್ಲಿದೆ. ಸೊ ಇವಾಗ ಮ್ಯಾಚ್ ಸ್ಟಾರ್ಟ್ ಮಾಡೋಣ. 1vs1, Argentina versus Brazil, ಅಂಕರ ಮೆಸ್ಸಿ. ಸೊ ಫೈನಲಿ ನಾನು ಗೆದ್ದಾಯ್ತು ಗೈಸ್, 4-5. ಬ್ರೆಜಿಲ್ ಸೋಲು, ಅರ್ಜೆಂಟೀನಾ ವಿನ್ ಆಗಿದೆ ಮ್ಯಾಚ್. ಸೊ ಟ್ರೋಫಿ ತಗೊಳಕ್ಕೆ ಹೋಗ್ತಾ ಇದ್ದೀನಿ. Trophy. Win the match.
Argentina.
ಅಂಕರ Messi. So finally we are the champions, World Cup of Coorg. ಬೆಳಿಗ್ಗೆ ಫುಲ್ ಬಿಸಿಲಿತ್ತು, ಇವಾಗ ನೋಡಿ ಸಂಜೆ ಆಗುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಹೇಳ್ತಾ ಹೇಳ್ತಾ ಪುನಃ ಜಾಸ್ತಿ ಆಗ್ತಾ ಇದೆ ಮಳೆ.
ಜಡ ಹೆವಿ ಕಷ್ಟಪಟ್ಟು ಅದ್ರ ಗೂಡನ್ನ ಕಟ್ತಾ ಇದೆ. ಅದು ಫುಲ್ ಪ್ರೋಗ್ರೆಸ್ ಆದಮೇಲೆ ತೋರಿಸ್ತೀನಿ ನಿಮಗೆ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ಹೆಂಗಿರುತ್ತೆ ಅಂತ. ಬನ್ನಿ ನೋಡಿ. ಇದು
ಇದು ಹಲಸಿನಕಾಯಿ ಹಿಟ್ಟು ಮಾಡ್ಲಿಕ್ಕೆ.
ಕನ್ನಡದಲ್ಲಿ ಹಿಟ್ಟು ಅಂತ ಹೇಳ್ತಾರಾ?
ಮತ್ತೆಂತ ಹೇಳುದು? ಹಲಸಿನಕಾಯಿ.
ತಿಂಡಿ ತಿಂಡಿ.
ಹಾಂ?
ತಿಂಡಿ.
ಏ, ಹಲಸಿನಕಾಯಿ ಹಿಟ್ಟಿಗೆ ಬಾಳೆ ಎಲೆ ಕಂಡ ಅಂತ ಹೇಳೋದು. ಬಾಳೆ ಎಲೆ.
ಇಲ್ಲೇನಿದೆ ಈಗ?
ಇಲ್ಲಿ ಒಂದು ಸೊಪ್ಪಿದೆ.
ಈ ಸೊಪ್ಪದ ಹೆಸರು ಗೊತ್ತಿಲ್ಲ ನಮಗೆ.
ನಿಮಗೆ ಗೊತ್ತಿಲ್ಲ? ಬೇಳೆ ಸೊಪ್ಪು ಅಂತ ಹೇಳೋದು ಕನ್ನಡದಲ್ಲಿ. ನಮ್ಮ ಭಾಷೆಯಲ್ಲಿ ಚಂದ್ರಿಕಾ ಸೊಪ್ಪು ಅಂತ ಹೇಳ್ತಾರೆ. ಆಯ್ತಾ? ಸಾಕಾ? ಇನ್ನೂ ಬೇಕಾ ಏನಾದರೂ?
ಇದೇನಾ?
ಇದೆ. ಸೈಡ್ ಬಿಡು, ನೀರು ಫುಲ್.
ಇಲ್ಲಿ ಇಲ್ಲಿ ಇಲ್ಲಿ, ಹಾಂ, ಇದೆ ಚಂದ್ರಿಕಾ ಸೊಪ್ಪು ಕನ್ನಡದಲ್ಲಿ ಅಲ್ಲ?
ಅಲ್ಲ.
ಹಾಂ?
ಕನ್ನಡದಲ್ಲಿ ಬೇಳೆ ಸೊಪ್ಪು.
ಬೇಳೆ ಸೊಪ್ಪು, ಓಕೆ. ಸೊ ಇವತ್ತಿಂದು ವ್ಲಾಗ್ ನೋಡಿದ್ರಲ್ಲ, ಸೊ ನಾನೊಂದು ಪ್ಲ್ಯಾನ್ ಮಾಡಿದ್ದೆ. ಪ್ಲ್ಯಾನ್ಗೆ ಇವ್ರು ಯಾರು ಬರಲ್ಲ ಅಂತ ಹೇಳ್ಬಿಟ್ರು. ಸೊ ನೋಡೋಣ, ನಾಳೆ ಆದರೆ ಅದನ್ನ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.